ಕಳ್ಳತನ ಮಾಡಿ ಅದನ್ನು ಮಾರಿ ತಾನು ಕಲಿತಿದ್ದ ದುಶ್ಚಟಗಳಿಗೆ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಆಡುತ್ತಿದ್ದ ಖತರ್ನಾಕ್ ಕಳ್ಳ ಅಂದರ್. ಹೌದು ವೀಕ್ಷಕರೇ, ನೀವು ಕೇಳುತ್ತಿರುವ ಘಟನೆ ಇದೇ ನಮ್ಮ ಬೆಂಗಳೂರು ಮೈಕೋ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದ ವಿವಿಧ ಸ್ಥಳಗಳಲ್ಲಿ ಚಿನ್ನಾಭರಣಗಳು, ಬೆಳ್ಳಿ ಆಭರಣಗಳನ್ನು ಕಳ್ಳತನ ಮಾಡುತ್ತಿದ್ದ ವ್ಯಕ್ತಿಯನ್ನು ಪೊಲೀಸ್ ಹಿಡಿದಿದ್ದಾರೆ.
ಮೊದಲನೇದಾಗಿ ನಮ್ಮ ಮೈಕೋ ಲೇಔಟ್ ಪೊಲೀಸ್ ಠಾಣೆಯವರು, ಆಗ್ನೇಯ ವಿಭಾಗದವರು ಒಬ್ಬ ಮನೆಗಳ್ಳನನ್ನು ಒಂದು ಚಾಣಾಕ್ಷತನದಿಂದ ಮತ್ತು ಸಾರ್ವಜನಿಕ ಸಹಕಾರದಿಂದ, ಜೊತೆಗೆ ತಾಂತ್ರಿಕವಾಗಿ ಅಂದರೆ ಚಾನ್ಸ್ ಫಿಂಗರ್ ಪ್ರಿಂಟ್ನ ಆಧಾರದಲ್ಲಿ ಆತನನ್ನು ಬಂಧಿಸಿ ಅವನಿಂದ ಸುಮಾರು 11 ಮನೆಗಳು ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಜೊತೆಗೆ 525 ಗ್ರಾಂ ತೂಕದ ಚಿನ್ನದ ಆಭರಣಗಳು, ಹಾಗೆಯೇ 550 ಗ್ರಾಂ ಬೆಳ್ಳಿ ಆಭರಣಗಳು, 2 ಮೊಬೈಲ್ ಫೋನ್ಗಳು ಈತೇನು ಕಳ್ಳತನ ಮಾಡಿದ್ದ ಅವುಗಳನ್ನು ಪತ್ತೆ ಹಚ್ಚಿದ್ದಾರೆ. ಜೊತೆಗೆ ಆತ ಉಪಯೋಗ ಮಾಡಿರ್ತಕ್ಕಂಥ ಒಂದು ದ್ವಿಚಕ್ರ ವಾಹನವನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಆರೋಪಿ ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ 2019ರಿಂದ ಇಲ್ಲಿಯವರೆಗೆ ಈ ರೀತಿ ಕಳ್ಳತನಗಳನ್ನು ಮಾಡಿಕೊಂಡು ಬಂದಿದ್ದು, ಇದುವರೆಗೆ ಆತ ಕಳ್ಳತನ ಮಾಡಿದ್ದ ಪೊಲೀಸರ ಗಮನಕ್ಕೆ ಅಥವಾ ಬೆಳಕಿಗೆ ಬಂದಿರಲಿಲ್ಲ. ಈಗ ಈತನನ್ನು ಬಂಧಿಸಿ ನಮ್ಮ ಮೈಕೋ ಲೇಔಟ್ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿಗಳು ಚಾಕಚಕ್ಯತೆಯಿಂದ ಈತನನ್ನು ಬಂಧಿಸಿದ್ದಾರೆ. ಈತ ಪತಿ ಪತ್ನಿಯರು ಏನು ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಅಂತಹ ಮನೆಗಳನ್ನು ಗುರುತಿಸಿ ಬೀಗ ಹಾಕ್ಕೊಂಡು ಹೋಗೋದನ್ನು ಗಮನಿಸಿ ಆ ಮನೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ಹಗಲು ಕಳ್ಳತನಗಳನ್ನು ಮಾಡ್ತಾಯಿದ್ದ. 2019ರಲ್ಲಿ 2 ಪ್ರಕರಣಗಳು, 2022ರಲ್ಲಿ 4 ಪ್ರಕರಣಗಳು, 2023ರಲ್ಲಿ 4 ಪ್ರಕರಣಗಳು ಮತ್ತು 24ರಲ್ಲಿ 1, ಹೀಗೆ 11 ಪ್ರಕರಣಗಳಲ್ಲಿ ಈತ ಮಾಡಿರ್ತಕ್ಕಂಥದ್ದು ಇದುವರೆಗೆ ಕಂಡು ಬಂದಿದೆ. ಜೊತೆಗೆ ಈತನನ್ನು ಬಂಧಿಸಿ ಕೂಲಂಕುಷ ವಿಚಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಾನ್ಸ್ ಫಿಂಗರ್ ಪ್ರಿಂಟ್ನ ಆಧಾರದಲ್ಲಿ ಈ ಎಲ್ಲ ಪ್ರಕರಣಗಳು ಬೆಳಕಿಗೆ ಬಂದಿದೆ. He was not a police informer, but he was in Mico Layout area only. He has studied up to 9th standard and in the guise of doing real estate and other business in and around Mico Layout, he used to roam around during daytime and identify houses which are locked, especially those houses where husband and wife both are working. So he used to target those kind of houses and quietly indulge in this type of house break and theft, that is basically burglary, daytime. And unfortunately, he was not caught till now. So since 2019, he was operating like this. Now he has been caught and 11 cases have been Identified and he has been arrested. As you know, this much of property has been recovered. Plus, there has been some good Samaritan who has identified him and given some tips to the police. That's a good.
ಸುಮಾರು ₹30,15,000 ಬೆಲೆ ಬಾಳುವ 525 ಗ್ರಾಂ ತೂಕದ ಚಿನ್ನದ ಒಡವೆಗಳು, 550 ಗ್ರಾಂ ಬೆಳ್ಳಿಯ ಆಭರಣಗಳು ಹಾಗೂ 2 ಮೊಬೈಲ್ ಫೋನ್ ಮತ್ತು ಕೃತ್ಯಕ್ಕೆ ಉಪಯೋಗಿಸುತ್ತಿದ್ದ ಒಂದು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಈ ಪ್ರಕರಣದಿಂದ ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಒಟ್ಟು 11 ಮನೆ ಕಳವು ಪ್ರಕರಣಗಳು ಪತ್ತೆಯಾಗಿವೆ. ಈ ಕಾರ್ಯಾಚರಣೆಯನ್ನು ಆಗ್ನೇಯ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ಶ್ರೀ CK Baba IPS ರವರ ಮಾರ್ಗದರ್ಶನದಲ್ಲಿ ಮತ್ತು ಮೈಕೋ ಲೇಔಟ್ ಉಪ ವಿಭಾಗದ ಸಹಾಯಕ ಪೊಲೀಸ್ ಕಮಿಷನರ್ ಶ್ರೀ ಮನೋಜ್ ಅವರ ನೇತೃತ್ವದಲ್ಲಿ ಮೈಕೋ ಲೇಔಟ್ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಗಿರೀಶ್ ಹಾಗೂ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ.